ಕಲಬುರಗಿಯಲ್ಲಿ ಸಿಹಿ ಹಂಚಿ ಸಂಭ್ರಮ ವ್ಯಕ್ತಪಡಿಸಿದ ಆದಿ ಬಣಜಿಗ ಸಮಾಜದ ಹಿತೈಷಿಗಳು. ಹೌದು, ಮೊನ್ನೆ ನಡೆದ ಆರ್ಸಿಬಿ ಗೆಲುವಿಗೆ ಪ್ರಮುಖ ದಾಖಲೆ ಮತ್ತು ಅಮೋಘ ಸಾಧನೆ ಮಾಡಿದ ನಮ್ಮ ಆದಿ ಬಣಜಿಗ ಸಮಾಜದ ಕುಮಾರಿ ಶ್ರೇಯಾಂಕ್ ಪಾಟೀಲ್ ಅಜ್ಜ ಅಜ್ಜಿಯ ಮನೆಗೆ ತೆರಳಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಶ್ರೇಯಾಂಕ್ ಪಾಟೀಲ್ ಅವರ ಅಜ್ಜ ಅಮೃತ್ ಪಾಟೀಲ್ ಹಾಗೂ ಎರಡನೇ ಮಗನಾದ ರಾಜೇಶ್ ಪಾಟೀಲ್, ಎರಡನೇ ಮಗಳಾದ ಶ್ರೇಯಾಂಕ ಪಾಟೀಲ್. ಶ್ರೇಯಾಂಕ ಪಾಟೀಲ್ ಅವರ ಅಜ್ಜರಾದ ಎಎಂ ಪಾಟೀಲ್, ಸೀನಿಯರ್ ವಕೀಲರು ಕಲಬುರಗಿ ಅವರು ಮಾತನಾಡಿ, ನಾವು ಜೇವರ್ಗಿ ತಾಲೂಕಿನ ಕೊಳಕೂರ ಗ್ರಾಮದ ಆದಿ ಬಣಜಿಗ ಸಮಾಜದವರಾಗಿದ್ದು, ಬಹಳ ವರ್ಷಗಳಿಂದ ನನ್ನ ಮಗ ರಾಜೇಶ್ ಪಾಟೀಲ್ ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದಾನೆ. ನನ್ನ ಮೊಮ್ಮಗಳು ಶ್ರೇಯಾಂಕ ಪಾಟೀಲ್ ಬೆಂಗಳೂರಿನಲ್ಲಿ ಜನಿಸಿದ್ದಾಳೆ. ಅವರ ತಂದೆ ರಾಜೇಶ್ ಅವರು ಕ್ರಿಕೆಟ್ ಆಟಗಾರರು. ನನ್ನ ಮೊಮ್ಮಗಳು ಚಿಕ್ಕವಳಿದ್ದಾಗಲೇ, 4-5 ವರ್ಷದವಳಿದ್ದಾಗಲೇ ಅವರ ತಂದೆಯ ಜೊತೆಗೆ ಬಾಲ್ ಹಾಕೋದು, ಬ್ಯಾಟಿಂಗ್ ಮಾಡೋದು, ಹೀಗೆ ಅವರ ತಂದೆಯ ಜೊತೆಗೆ ಆಟವಾಡ್ತಿದ್ರು. ಆ ಬಾಲ್ಯದ ಆಟದಿಂದಲೇ ಇಂದು ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದಲ್ಲಿ ಸೇರಿಕೊಂಡು ತನ್ನ ಉನ್ನತ ಪ್ರತಿಭೆಯನ್ನು ಭಾರತಕ್ಕೆ ಗುರುತಿಸಿದ್ದಾಳೆ. ನಮ್ಮ ಮನೆತನ, ನಮ್ಮ ಊರು ಇಡೀ ರಾಷ್ಟ್ರಕ್ಕೆ ಪರಿಚಯಿಸಿದ್ದಾಳೆ. ನಮಗೂ ಬಹಳ ಸಂತಸವಾಗಿದೆ. ಈ ಮಟ್ಟಕ್ಕೆ ನನ್ನ ಮೊಮ್ಮಗಳು ಹೆಸರುವಾಸಿ ಆಗ್ತಾಳೆ ಅಂತ ಕನಸಿನಲ್ಲೂ ಊಹಿಸಿರಲಿಲ್ಲ. ಆಕೆಯ ಪುಣ್ಯ ಮತ್ತು ನಮ್ಮ ಭಾಗ್ಯ. ಶ್ರೇಯಾಂಕ ಪಾಟೀಲ್ ಅವರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನ ಲಭಿಸಲಿ ಅಂತ ಅವರ ಅಜ್ಜ ಅಜ್ಜಿಯರು ಹರ್ಷ ವ್ಯಕ್ತಪಡಿಸಿದ್ರು. ಇನ್ನು ಈ ಒಂದು ಸಂದರ್ಭದಲ್ಲಿ ಆದಿ ಬಣಜಿಗ ಸಮಾಜದ ಹಿತೈಷಿಗಳು, ಅಭಿಮಾನಿಗಳು ಹಾಗೂ ಸಮಾಜದ ಹೋರಾಟಗಾರರಾದ ಮಲ್ಲಿಕಾರ್ಜುನ್ ಡೊಣ್ಣೂರ, ಭೀಮಶಂಕರ ಯಳಮೇಲಿ, ವೀರಭದ್ರ ಪಾಟೀಲ್, ಚಂದ್ರಕಾಂತ ಬೆಳಮಗಿ, ದಾನೇಶ್ವರ ಪಾಟೀಲ್, ಮಲ್ಲಿಕಾರ್ಜುನ ಸಂಗೊಳಗಿ ಇವರೆಲ್ಲರೂ ಭಾಗಿಯಾಗಿ ಹರ್ಷ ವ್ಯಕ್ತಪಡಿಸಿದ್ರು ಮತ್ತು ಶ್ರೇಯಾಂಕ ಪಾಟೀಲ್ ಕುಟುಂಬಕ್ಕೆ ಅಭಿನಂದನೆಯನ್ನು ತಿಳಿಸಿದ್ರು. ಮಲ್ಲಿಕಾರ್ಜುನ ಸಂಗೊಳಗಿ, NKS TV4, Kalaburagi.
ಶುಭ ಸಂಜೆ. ಇವತ್ತಿನ ದಿವಸ ಈ ಒಂದು ಪತ್ರಿಕಾ ಹೇಳಿಕೆ ಕೊಡುವ ಉದ್ದೇಶ ಏನಂತಂದರೆ, ರಾಯಲ್ ಚಾಲೆಂಜ್ ಬೆಂಗಳೂರು ಮತ್ತು ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಒಂದು ತಂಡಕ್ಕೆ ತಮ್ಮದೇ ಆದಂಥ ಅಪಾರವಾದಂಥ ಒಂದು ಪ್ರತಿಭೆಯನ್ನು ಕೊಟ್ಟಿರುವಂಥ ನಮ್ಮ ಗ್ರಾಮೀಣ ಭಾಗದ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕೋಳ್ಕೂರ ಎಂಬ ಒಂದು ಗ್ರಾಮೀಣ ಭಾಗದ ಏನಪ್ಪ ಅಂದರೆ ಕ್ರೀಡಾಪಟು ಏನಪ್ಪ ಅಂದರೆ ಇವತ್ತಿನ ದಿವಸ ಈ ಒಂದು ರಾಯಲ್ ಚಾಲೆಂಜ್ ಬೆಂಗಳೂರು ತಂಡವನ್ನು ಪ್ರತಿನಿಧಿಸಿ ಮತ್ತು ಏನಪ್ಪ ಅಂತಂದರೆ ಅವರು ಹೈಯೆಸ್ಟು ವಿಕೆಟ್ಗಳನ್ನು ತಗೊಂಡೋದ್ರ ಮೂಲಕ ಆರೆಂಜ್ ಕ್ಯಾಪನ್ನು ಸಹಿತ ಏನಪ್ಪ ಅಂದ್ರೆ ಪಡೆದುಕೊಂಡಿದ್ದು ಭಾಳಷ್ಟು ನಮಗೆ ಹೆಮ್ಮೆಯ ಸಂಗತಿ. ಅದಕ್ಕೆ ಶ್ರೇಯಾಂಕ ಪಾಟೀಲ್ ಅವರಿಗೆ ನಾವು ನಮ್ಮ ಸಮಾಜದ ವತಿಯಿಂದ ತುಂಬು ಹೃದಯದ ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ಮುಂಬರುವಂಥ ದಿನಗಳಲ್ಲಿ ಅವರು ಭಾರತ ತಂಡವನ್ನು ಪ್ರತಿನಿಧಿಸಿ ಮೂರೂ ಫಾರ್ಮೆಟ್ಗಳಲ್ಲಿ, ಅಂದರೆ ಟೆಸ್ಟ್ ಆಗಿರ್ಬೋದು, T20 ಆಗಿರ್ಬೋದು ಮತ್ತು ಏಕದಿನ ತಂಡದಲ್ಲೂ ಸಹಿತ ಏನಪ್ಪ ಅಂತಂದರೆ ಅವರು ಇಡೀ ಭಾರತ ದೇಶಕ್ಕೆ ಏನಪ್ಪ ಅಂದ್ರೆ ಒಂದು ಕೊಡುಗೆ ಕೊಡಲಿ. ಅದರಲ್ಲೂ ವಿಶೇಷವಾಗಿ ಏನಪ್ಪ ಅಂದರೆ ಕಲ್ಯಾಣ ಕರ್ನಾಟಕದ ಭಾಗದಿಂದ ಈ ಒಂದು ಕ್ರೀಡಾಪಟು ಏನಪ್ಪ ಅಂದರೆ ಉದ್ಭವ ಆಗುವುದಕ್ಕೆ ಕಾರಣ ಏನಪ್ಪ ಅಂದರೆ ಅವರ ಹಿಂದಿರುವಂಥ ಶ್ರಮ ಮತ್ತು ಅವರನ್ನು ಪ್ರೇರೇಪಣೆ ನೀಡಿರುವಂಥ ಅವರ ಅಜ್ಜ ಮತ್ತು ಅಜ್ಜಿ ಮತ್ತು ತಂದೆ ತಾಯಿಗಳು ಮತ್ತು ಅವರು ಸಹ ಕುಟುಂಬ ಏನಪ್ಪ ಅಂದರೆ ಅವರಿಗೆ ಭಾಳಷ್ಟು ಪ್ರೇರಣೆಯಾಗಿ ನಿಂತು ಅವರು ಏನಪ್ಪ ಅಂದರೆ ಸುಮಾರು ಚಿಕ್ಕವರಿದ್ದಾಗ, 8 ವರ್ಷಗಳು ಚಿಕ್ಕವರಿದ್ದಾಗ ಏನಪ್ಪ ಅಂದರೆ ಅವರ ಎಲ್ಲ ಒಂದು ಆ ಒಂದು ಆಟದ ಒಂದು ಸ್ಫೂರ್ತಿಯನ್ನು ನೋಡಿ ಅವರ ಅಜ್ಜವರು ಏನಪ್ಪ ಅಂದರೆ ಬೆಂಗಳೂರಲ್ಲಿರುವಂಥ ಒಂದು ಅಕಾಡೆಮಿಯಲ್ಲಿ ಏನಪ್ಪ ಅವರಿಗೆ ಜಾಯಿನ್ ಮಾಡಿ, ಅದ ನಂತರ ಏನಪ್ಪ ಅವರ ತಂದೆಯವರು ಸಹಿತ ಒಬ್ಬ ಕ್ರಿಕೆಟ್ ಕ್ರೀಡಾಪಟು ಆಗಿರೋದ್ರಿಂದ ಅವರಿಗೆ ಸದಾ ಏನಪ್ಪ ಅಂತಂದರೆ ಅವರಿಗೆ ಒಂದು ರೀತಿಯ ತರಬೇತಿಯನ್ನು ನೀಡಿ ಅವರಲ್ಲಿರುವಂಥ ಪ್ರತಿಭೆಯನ್ನು ಗುರುತಿಸಿ ಅವರನ್ನು ಏನಪ್ಪ ಅಂತಂದರೆ ಇವತ್ತಿನ ದಿನಮಾನಗಳಲ್ಲಿ ಏನಪ್ಪ ಅಂದರೆ ಒಂದು ಉತ್ತುಂಗದ ಒಂದು ಏನಪ್ಪ ಅಂದರೆ ಅದೇ ಒಂದು ಸ್ಥಿತಿಯಲ್ಲಿ ಏನಪ್ಪ ಅಂದರೆ ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ಇವತ್ತಿನ ದಿವಸ ಏನಪ್ಪ ಅಂತಂದರೆ ಅವರನ್ನು ನೋಡುವಂಥ ಒಂದು ಆ ಪ್ರತಿಭೆ ಏನಪ್ಪ ಅಂದ್ರೆ ಗುರುತಿಸಲು ಏನಪ್ಪ ಅಂದ್ರೆ ಅವರೇ ಎಲ್ಲ ಸಹ ಕುಟುಂಬ ಏನಪ್ಪ ಅಂತಂದರೆ ಬಹಳಷ್ಟು ಶ್ರಮವನ್ನು ಪಟ್ಟಿದೆ ಅಂತ ನಾವು ತಿಳ್ಕೊಳ್ಳೋದು. ಮತ್ತು ಅದೇ ರೀತಿಯಾಗಿ ನೋಡಿ ಅವ್ರ ಬಗ್ಗೆ ಏನಪ್ಪ ಅಂದ್ರೆ ಕನ್ನಡ ಅಭಿಮಾನ ಎಷ್ಟಿದೆ ಅಂತಂದರೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಏನಪ್ಪ ಅಂತಂದ್ರೆ ಒಂದು ಇದರಲ್ಲಿ ಏನಪ್ಪ ಅಂದ್ರೆ ನಾನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿದೆ. ಅವ್ರು ಏನಪ್ಪ ಅಂದ್ರೆ ಇಲ್ಲ ನನಗೆ ಏನಪ್ಪ ಅಂದ್ರೆ ಈ ಪಿಜ್ಜಾ ಬರ್ಜರ್ ಏನಪ್ಪ ಅಂದ್ರೆ ತಿನ್ನೋದು ಇಷ್ಟ ಇಲ್ಲ, ನಮ್ಮ ಅಜ್ಜ ಅಜ್ಜಿ ಮಾಡಿರುವಂಥ ರೊಟ್ಟಿ ಮತ್ತೆ ಏನಪ್ಪ ಅಂತಂದ್ರೆ ಶೇಂಗಾ ಹಿಂಡಿ ಕೊಟ್ಟರೆ ನಾ ಇಲ್ಲೇ ಸಹಿತ ಏನಪ್ಪ ಅಂತಂದ್ರೆ ಇನ್ನೂ ನನಗೆ ಏನಪ್ಪ ಅಂದ್ರೆ ಸ್ಫೂರ್ತಿದಾಯಕವಾಗಿ ನಾನು ಇನ್ನೂ ಆಡ್ತೀನಿ ಅನ್ನೋ ಒಂದು ವಿಷಯ ಏನಪ್ಪ ವ್ಯಕ್ತಪಡಿಸಿದ್ರಲ್ಲ, ಅದು ಏನಪ್ಪ ಅಂದ್ರೆ ಅವರು ಕೊಟ್ಟಿರುವಂಥ ಹಿರಿಯರಿಗೆ ಮತ್ತು ಏನಪ್ಪ ಅಂದ್ರೆ ಎಲ್ಲ ಸಹಪಾಠಿಗಳಿಗೆ ಕೊಟ್ಟಿರುವಂಥ ಒಂದು ದೊಡ್ಡ ಅಭಿಮಾನ. ಹೀಗಾಗಿ ನಾನು ಮಲ್ಲಿಕಾರ್ಜುನ್ ಡೊಣ್ಣೂರ್ ಅಂತಂದು ಆದಿ ಬಣಜ ಕಲಬುರಗಿ ವತಿಯಿಂದ ನಾನೇನಪ್ಪ ಅಂದರೆ ಅವರಿಗೆ ಇನ್ನೊಮ್ಮೆ ಮಗದೊಮ್ಮೆ ಏನಪ್ಪ ಅಂದರೆ ಅವರು ಇಡೀ ಭಾರತ ದೇಶವನ್ನು ನೋಡುವಂಥ ಒಬ್ಬ ದೊಡ್ಡ ಆಟಗಾರರಾಗಿ ಹೊರಹೊಮ್ಮಲಿ ಮತ್ತು ಮುಂಬರುವಂಥ ದಿನಗಳಲ್ಲಿ ಅವರಿಗೆ ಇನ್ನೂ ಭವಿಷ್ಯ ಇದೆ. ಭಾರತ ತಂಡವನ್ನು ಪ್ರತಿನಿಧಿಸಿ ಭಾರತ ತಂಡದ ನಾಯಕನು ಆಗಲಿ ಅಂತ ಅನ್ನೋದನ್ನು ಆಶಿಸುತ್ತಾ ಇವತ್ತಿನ ದಿವಸ ಇಡೀ ನಮ್ಮ ಆದಿ ಬಣಜಿಗ ಸಮಾಜದ ವತಿಯಿಂದ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ.
ಸಮಾಜದಾಗ ಹೆಣ್ಮಕ್ಳು ಹುಟ್ಟಿದ್ರೆ ಶಾಪ ಅಂತಕ್ಕಂಥ ದಿನಗಳು ಒಂದು ಕಾಲದಲ್ಲಿ ನಾವು ನೋಡಿದ್ದೀವಿ. ಈಗ ಹೆಣ್ಮಕ್ಳಿಗೆ ಈಗ ಏನು ಈ ನಮ್ಮ ಪಾಟೀಲ್ ಅವ್ರೇನು ಸಾಧನೆ ಮಾಡಿದಾರ, ಮುಂದಿನ ಪೀಳಿಗೆ ಹೆಣ್ಮಕ್ಳಿಗೆ ನೀವು ಏನ್ ಸಂದೇಶ ಕೊಡ್ಬೇಕಂತೀರಿ ಸಮಾಜ ಕಡೆದು?
ಈಗ ಬೆಸ್ಟಾಗಿ ಏನಪ್ಪ ಅಂದರೆ ಉತ್ತಮವಾದಂಥ ಉದಾಹರಣೆ ಏನಂತಂದರೆ ಎಂ ಪಾಟೀಲ್ ಅವರ ಮೊಮ್ಮಗಳಾದಂಥ ಏನಪ್ಪ ಅಂದರೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದು ಅವಳನ್ನು ಈ ರೀತಿಯಾದ ಒಂದು ಉತ್ತಮವಾದಂಥ ಕ್ರೀಡಾಪಟುವನ್ನಾಗಿ ಏನಪ್ಪ ಅಂದರೆ ಪ್ರೇರಣೆ ನೀಡಿದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಮುಂಬರುವಂಥ ದಿನಗಳಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದ ಯಾವುದೇ ಹೆಣ್ಣು ಮಕ್ಕಳಲ್ಲಿ ಅವರಲ್ಲಿ ಇರುವಂಥ ಪ್ರತಿಭೆಯನ್ನು ನಾವು ಗುರುತಿಸಿ ಅವರಿಗೆ ನಮ್ಮಿಂದ ಆದಷ್ಟಾದಂಥ ಸಹಾಯವನ್ನು ಮಾಡಿ ಅವರ ಪ್ರತಿಭೆಯನ್ನು ಗುರುತಿಸಿ ಒಳ್ಳೆಯ ತರಬೇತಿ ಕೋಚಸ್ ಕ್ಯಾಂಪಸ್ ಇರ್ತವಲ್ಲ ಅಲ್ಲಿ ಅವರನ್ನು ಸೇರ್ಪಡೆ ಮಾಡಿ ಗ್ರಾಮೀಣ ಪ್ರತಿಭೆಗಳು ಸಹಿತ ನಮಗೇನು ಶ್ರೇಯಾಂಕ ಪಾಟೀಲ್ ಅವರ ಉದಾಹರಣೆಯನ್ನು ಕೊಟ್ಟು ನಾವೇನಪ್ಪ ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯದಂತ ಇರುವಂಥ ಎಲ್ಲ ಪ್ರತಿಭಾವಂತ ಕ್ರೀಡಾಪಟುಗಳಿಗೆ ಏನಪ್ಪ ಅಂದ್ರೆ ನಾವು ಸ್ಫೂರ್ತಿದಾಯಕವಾಗಿ ಇರ್ಬೇಕಂತ ನಾನು ಹೇಳಿ ಬಯಸ್ತೇನೆ.